ಫ್ರೆಂಡ್ಸ್, ಇದೇ ಅಕ್ಕಿ ಹಾರಿದ್ದು ಮಕ್ಷಿ ತ್ರೆವಲ್ ಅಕ್ಕಿ ತುಂಬಾ ಚೆನ್ನಾಗಿ ಹಾರ್ಕೊಟ್ಟಿದೆ ಅವ್ರಿಗೆ, ತುಂಬಾ ಒಳ್ಳೆ ಹೆಸರು ಮಾಡಿದೆ. ದಸ್ತಾ ಮಾಡಂತ ಖದೀರ್ ಅವರು, ಮೊಹಸಿನ್ ಅವರು, ಲಾಫ್ಟ್ ಲಾಫ್ಟ್ ಮುನ್ನಾ ಅವರು, ಮತ್ತೆ ಮೌಲಾ, ಮತ್ತೆ ಸ- ಸೈಯದ್ ಅವರು, ಎಲ್ಲ ಫ್ರೆಂಡ್ಸ್, ಮತ್ತೆ ಜಹೀರ್ ಅವ್ರು ಬಂದಿದ್ದಾರೆ, ಮತ್ತೆ ಸರ್ ಪ್ರಶಾಂತ್ ಫ್ರೆಂಡ್ಸ್, ಮತ್ತೆ ಮುರಳಿ ಅವರು ಎಲ್ಲ ಬಂದಿದ್ದಾರೆ ನೋಡಿ. ಅಕ್ಕಿ ತುಂಬಾನೇ ಚೆನ್ನಾಗ್ ಹಾರ್ತು, ಅವರೆಲ್ಲ ತುಂಬಾ ಚೆನ್ನಾಗಿ ಖುಷಿ ಪಟ್ರು ಅಕ್ಕಿ ಹಾರಿದ್ದೆಲ್ಲ ನೋಡಿ. ಒಂಬತ್ತು ಅವರ್ ಒಂದ್ ನಿಮಿಷ ಹಾರಿ ಹೆಸರು ಮಾಡಿಕೊಟ್ಟಿದ್ದೆ ಹೆಚ್ ಎಲ್ ನಲ್ಲಿ. ಅದಕ್ಕೋಸ್ಕರ ಕಿಂಗ್ ಆಫ್ ಸ್ಕೈ ಟೂರ್ನಮೆಂಟ್ ಕಡೆಯಿಂದ ಮೊಯ್ಸ್ ಮೊಹಸಿನ್ ಅವ್ರಿಗೆ ಒಂದ್ ಸಮ್ಮಾನ ಮಾಡ್ತಾ ಇದ್ದೀನಿ ನಾನು. ರೆಫ್ರಿ ಆಗಿ ಬಂದಿದ್ದೆ ನಾನು. ಸೊ ನಮ್ ಕಿಂಗ್ ಆಫ್ ಸ್ಕೈ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದೀನಿ ಅವ್ರಿಗೆ. ಮತ್ತೆ ಕಂಗ್ರಾಚುಲೇಷನ್ ಹೇಳ್ತಾ ಇದ್ದೀನಿ. ಒಂಬತ್ತು ಅವರ್ ಒಂದ್ ನಿಮಿಷ ಬಿಟ್ಟಿದ್ದಾರೆ ಕಿಂಗ್ ಆಫ್ ಸ್ಕೈ ಟೂರ್ನಮೆಂಟ್ ಅಲ್ಲಿ ಅವ್ರ ಅಕ್ಕಿ. ತುಂಬಾ ಒಳ್ಳೆ ಅಕ್ಕಿ ಬಿಟ್ಟಿದ್ರು ಮೊಹಸಿನ್ ಅವರೇ. ಆ ತುಂಬಾ ಒಳ್ಳೆ ಆಟ, ತುಂಬಾನೇ ಖುಷಿ ಆಯ್ತು. ಡೀಸೆಂಟ್ ಆಟ, ಒಂದು ಟೈಮ್ ಫಿಕ್ಸ್ ಇಲ್ಲ, ಒಂದ್ ಸತಿನೂ ಏನಿಲ್ಲ, ತುಂಬಾ ಒಳ್ಳೆ ಆಟ. ಜಂಗ್ಲಿ ಅಂದ್ರೆ ಮೂವತ್ ನಲ್ವತ್ ಜಂಗ್ಲಿ ಚಮಕ್ ಕೊಟ್ರು ಕೂಡ ಇವ್ರೇನು ಮಾಡಕ್ಕಾಗಲ್ಲ, ಓಡ್ಸಕ್ಕೂ ಆಗಲ್ಲ, ಏನಿಲ್ಲ. ಆ ತರ ಒಂದ್ ಮನ್ಸಿರುತ್ತೆ. ಏನಂದ್ರೆ ಅವ್ರು ನೋಡಿ ಅಕ್ಕಿನೂ ಕೇರೆ ಇಲ್ಲ, ಆ ತರ ಡೀಸೆಂಟ್ ಆಟ ಆಡ್ಕೊಟ್ಟಿದೆ. ಅವ್ರು ಕಷ್ಟಪಟ್ಟಿದ್ದು ಅಕ್ಕಿ ಆಡ್ಬೇಕಂದ್ರೆ ತುಂಬಾನೇ ಕಷ್ಟ ಇರುತ್ತೆ. ಒಂಬತ್ತು ಅವರ್ ಒಂದ್ ನಿಮಿಷ ಆಡಿ ಒಳ್ಳೆ ಹೆಸರು ಮಾಡಿ. ಮೊಹಸಿನ್ ಹೆಚ್ ಎಲ್ ಅವ್ರದ್ದು ಅಕ್ಕಿ ಒನ್ ಅವರ್ ಪಾಸ್ ಆಗಿದೆ. ಅಕ್ಕಿ ಆರ್ತಾ ಇದೆ, ಅಕ್ಕಿ ಇನ್ನ ಬಾಜಿ ಮಾಡಿಲ್ಲ. ಅಕ್ಕಿ ಬಣ್ಣ ಮಕ್ಷಿ ತ್ರೇವಲ್. ಬೆಳಗ್ಗೆ ಹೊಡೆದಿದ್ದು ಸೀಲ್. ಮತ್ತೆ ನೋಡಿ, ಇದೇ ಅಕ್ಕಿ ಹಾರಿದ್ದು ಮಕ್ಷಿ ತ್ರೇವಲ್. ಫ್ರೆಂಡ್ಸ್, ಅವ್ನ್ ಕಮಿಟೆಡ್ ಲೈನ್ ಅನ್ಬೋದು. ಜಂಗ್ಲಿಗೆ ಕೇರ್ ಮಾಡಿಲ್ಲ, ಏನು ಮಾಡಿಲ್ಲ, ಅದರದ ಆಟ ಆಡಿ ಅವ್ರಿಗೆ ಹೆಸರು ಮಾಡಿಕೊಟ್ಟಿದೆ ಮೊಹಸಿನ್ ಹೆಚ್ ಎಲ್ ಅವ್ರಿಗೆ. ಮತ್ತೆ ಮುನ್ನಾ ಅವ್ರು ನೋಡಿ, ಅವರು ಕೂಡ ಸಹ ಶೋಕ್ದಾರ್, ಹಳೆ ಶೋಕ್ದಾರ್. ನೋಡಿ, ಅಕ್ಕಿ ಆರಿಸಿದಾರೆ, ತುಂಬಾ ಚೆನ್ನಾಗಿ ಆರಿದೆ ಅಕ್ಕಿ, ಇದೇ ಅಕ್ಕಿ.
ಮೊಹಸಿನ್ ಹೆಚ್ ಎಲ್ ಅವ್ರದ್ದು ಅಕ್ಕಿ ಒಂಬತ್ತು ಅವರ್ ಪಾಸ್ ಆಗಿದೆ. ಅಕ್ಕಿ ಫಿನಿಶಿಂಗ್ ನಲ್ಲಿದೆ, ಅದಕ್ಕೆ ವಿಡಿಯೋನಲ್ಲಿನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂಬತ್ತು ಅವರ್ ಪಾಸ್ ಆಗಿದೆ ಅಕ್ಕಿ ನೋಡಿ, ಫಿನಿಶಿಂಗ್ ಮಾಡ್ತಾ ಇದೆ ಮೊಹಸಿನ್ ಹೆಚ್ ಎಲ್ ಅವ್ರದ್ದು ಅಕ್ಕಿ. ಅದಕ್ಕೋಸ್ಕರ ವಿಡಿಯೋನಲ್ಲಿನೇ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಸೂಪರ್ ಸೂಪರ್ ಆಗಿ ಫಿನಿಶಿಂಗ್ ಮಾಡ್ತಾ ಇದೆ ಮೊಹಸಿನ್ ಹೆಚ್ ಎಲ್ ಅವ್ರದ್ದು ಅಕ್ಕಿ. ನೋಡಿ ಫ್ರೆಂಡ್ಸ್ ಎಲ್ಲ ಸೂಪರ್. ಅವ್ರ ಹೆಚ್ ಎಲ್ ಫ್ರೆಂಡ್ಸ್ ನೋಡಿ ಎಲ್ಲ ಬಂದಿದ್ದಾರೆ. ಒಂಬತ್ತು ಅವರ್ ಹಾಕಿ ಆರಿ ತುಂಬಾನೇ ಒಳ್ಳೆ ಫಿನಿಶಿಂಗ್ ಮಾಡಿದೆ. ನಾನು ಕೂಡ ಸಹ ಅದಕ್ಕೆ ಅಪ್ಡೇಟ್ ಕೊಡ್ತೀರಾ ವಿಡಿಯೋನಲ್ಲಿ ಅಪ್ಡೇಟ್ ಕೊಟ್ಟಿದ್ದೀನಿ ನೋಡಿ. ತುಂಬಾ ಜನ ಸೇರಿದ್ದಾರೆ, ಮುನ್ನ ಅವರು ಎಲ್ಲ ತುಂಬಾ ಒಳ್ಳೆ ಫಿನಿಶಿಂಗ್ ಮಾಡಿದೆ ಅಕ್ಕಿ. ಮೊಹಸಿನ್ ಹೆಚ್ ಎಲ್ ಅವ್ರದ್ದು ಅಕ್ಕಿ ಎಂಟ್ ಅವರ್ ಮೂವತ್ ನಿಮಿಷ ಪಾಸ್ ಆಗಿ ಆಡ್ತಾ ಇರೋದು ವಿಡಿಯೋ ಇದು. ಇವ್ರಿಗೆ ಕೇಳೋಣ, ದಸ್ತಾ ಮಾಡಿದ್ರಲ್ಲ ಖದೀರ್ ಅವ್ರು, ಸ್ವಲ್ಪ ಇಲ್ಲಿ ನೋಡ್ಬೋದು. ಎಲ್ಲಿದೆ ಅಕ್ಕಿ ಸ್ವಲ್ಪ ತೋರಿಸಿ, ಎಲ್ಲಿ ಬರ್ತಾ ಇದೆ? ಹಾ, ಇಲ್ಲ ಬರ್ತಾ ಇದಲ್ಲ ನೋಡಿ, ಅವ್ರು ತೋರ್ಸಿದಾರ ಅವ್ರದ್ದು ಅಕ್ಕಿ ಬಣ್ಣ ಬಂದು ಮಕ್ಷಿತ್ರವಲ್ಲ, ತುಂಬಾ ಚೆನ್ನಾಗಿ ಆಡ್ತಾ ಇದೆ ಅಕ್ಕಿ. ನೋಡಿ ಇವ್ರದ್ದು ಛತ್ರಿ ನೋಡಿ ಮತ್ತೆ ಅಕ್ಕಿ ನೋಡಿ ಆಡ್ತಾ ಇರೋದು. ಎಂಟ್ ಅವರ್ ಮೂವತ್ ನಿಮಿಷ ಪಾಸ್ ಆಗಿ ಆಡ್ತಾ ಇರೋದು ವಿಡಿಯೋ. ತುಂಬಾ ಒಳ್ಳೆ ಅಕ್ಕಿ, ಆಟನೂ ತುಂಬಾ ಚೆನ್ನಾಗಿ ಆಡ್ತಾ ಇದೆ. ಮೊಹಸಿನ್ ಎಚ್ ಎಲ್ ಅವ್ರದ್ದು ಅಕ್ಕಿ ಒನ್ ಅವರ್ ಪಾಸ್ ಆಗಿರೋದು ವಿಡಿಯೋ ಇದು. ನೋಡಿ ಇವ್ರದ್ದು ಛತ್ರಿ, ಅಕ್ಕಿ ನೋಡಿ. ನೋಡಿ ಛತ್ರಿ, ಅಕ್ಕಿ. Okay friends. Friends Mohsin L ಅವ್ರದ್ದು ಅಕ್ಕಿ ನೋಡಿ ಎಂಟ್ ಅವರ್ ಪಾಸ್ ಆಗಿರೋದು ವಿಡಿಯೋ ಇದು. ಅಕ್ಕಿ ಇಲ್ಲ ಇದೆ ನೋಡಿ ಫ್ರೆಂಡ್ಸ್, ಛತ್ರಿ ನೋಡ್ಬೋದು ನೀವು ಫ್ರೆಂಡ್ಸ್. ಜಂಗ್ಲಿಗೆಲ್ಲ ಕೂತಿದೆ ಅಲ್ಲ, ಒಂದ್ ಮೂವತ್ ನಲ್ವತ್ ಜಂಗ್ಲಿಗಿದೆ. ಅವ್ರ ಛತ್ರಿ ಹತ್ರನೂ ಹೋಗ್ ಬರುತ್ತೆ, ಅವ್ರು ಕೂಡ ಸಹ ಏನು ಮಾಡಕ್ಕಾಗಲ್ಲ. ಅದು ಚಮಕ್ ಕೊಟ್ರು ಕೂಡ ನೋಡಿ ಅಕ್ಕಿ ಮಕ್ಷಿ ತ್ರೆವಲ್ ತುಂಬಾ ಚೆನ್ನಾಗ್ ಆಡ್ತಾ ಇದೆ ಅಕ್ಕಿ. ತುಂಬಾನೇ ಖುಷಿ ಆಗತ್ತೆ ಈ ತರ ಆಟ ನೋಡಕ್ಕೆ ಅಕ್ಕಿದು. ತುಂಬಾ ಒಳ್ಳೆ ಆಟ ನೋಡಿ. ನಾವ್ ಹೇಳ್ತೀವಿ ಮಕ್ಷಿ ಮಕ್ಷಿ ತ್ರೆವಲ್ ಎಲ್ಲ ಬಣ್ಣ ಇವಾಗ ತುಂಬಾ ಕಡಿಮೆ ನೋಡಕ್ಕೆ. ನಮ್ ಟೂರ್ನಮೆಂಟ್ ನಲ್ಲಿ ಮೊಹಸಿನ್ ಅವ್ರು ಅಕ್ಕಿ ಬಿಟ್ಟಿದ್ದಾರೆ, ತುಂಬಾ ಒಳ್ಳೆ ಅಕ್ಕಿ ಬಿಟ್ರು ಮೊಹಸಿನ್ ಅವರು. ತುಂಬಾ ಚೆನ್ನಾಗ್ ಆಡ್ತಾ ಇದೆ. ಆ ಅಷ್ಟು ಚಮಕ್ ಕೊಟ್ರು ಕೂಡ ಅದು ಕಮಿಟ್ ಆಗ್ಬಿಟ್ಟಿದೆ ನಾನು ಆರ್ಬೇಕಂತ. ಸೊ ಕಮಿಟೆಡ್ ಲೈನ್ ಮಕ್ಷಿ ಅಂತ ಹೇಳ್ಬೋದು. ಅಷ್ಟೇ ಚೆನ್ನಾಗ್ ಹೋಗ್ತಾ ಇದೆ ನೋಡಿ, ಪಲ್ಲ ಗಿಲ್ಲ ಎಲ್ಲ ನೋಡಿ ಮುಂದೆ ಹೋಗ್ತಾ ಇದೆ ನೋಡಿ ಅಲ್ಲೇ. ಅಕ್ಕಿ ತುಂಬಾ ಚೆನ್ನಾಗ್ ಆಡ್ತಾ ಇದೆ.
ಫ್ರೆಂಡ್ಸ್, ಏಳು ಅವರ್ ಮೂವತ್ತು ನಿಮಿಷ ಆಗಿದೆ, ಅಕ್ಕಿ ಆರ್ತಾ ಇದೆ. ಛತ್ರಿ ನೋಡಿ, ಅವ್ರದ್ದು ಅಕ್ಕಿ ನೋಡಿ ತೋರಿಸ್ತೀನಿ ವಿಡಿಯೋ ನೋಡಿ. ಇಲ್ಲಿ ಬರ್ತಾ ಇದೆ ನೋಡಿ, ಅಪಾರ್ಟ್ಮೆಂಟ್ ಮೇಲೆಯಿಂದ ನೋಡಿ. ಅಕ್ಕಿ ಬಣ್ಣ ಬಂದು ಮಕ್ಷಿ ತ್ರೆವಲ್ ತುಂಬಾನೇ ಚೆನ್ನಾಗಿ ಆರ್ತಾ ಇದೆ. ಫ್ರೆಂಡ್ಸ್ ಎಲ್ಲ ಬಂದಿದ್ರು ನೋಡೋಕೆ, ಹೆಚ್ ಎಲ್ ಇಲ್ಲಿಂದಾನೆ ಅವ್ರ ಫ್ರೆಂಡ್ಸ್ ಎಲ್ಲ. ನೋಡಿ ಛತ್ರಿ ನೋಡಿ, ನೋಡಿ ಅರ್ಧ ಅವರ್ಗೆ ಒಂದ್ಸತಿ ವಿಡಿಯೋ ಆಗ್ತಾ ಇರೋದು ನೋಡಿ. ಅಕ್ಕಿ ನೋಡಿ ತುಂಬಾ ಚೆನ್ನಾಗಿ ಆರ್ತಾ ಇದೆ. ಇಲ್ಲೇ ನೋಡ್ಬೋದು ನೋಡಿ, ಜಂಗ್ಲಿಗೆಲ್ಲ ನೋಡಿ, ನೋಡಿ ಅಕ್ಕಿ ನೋಡಿ. ಏ ಮಾಶಾಲ್ಲ, ತುಂಬಾ ಚೆನ್ನಾಗಿ ಆರ್ತಾ ಇದೆ. ಮೊಹಸಿನ್ ಭಾಯ್, ಇನ್ನೊಂದ್ಸತಿ ತುಂಬಾ ಒಳ್ಳೆ ಅಕ್ಕಿ ಬಿಟ್ಟಿದ್ದೀರಾ, ಚೆನ್ನಾಗಿ ಆರ್ತಾ ಇದೆ ಅಕ್ಕಿ. ಮೊಹಸಿನ್ ಹೆಚ್ ಎಲ್ ಅವ್ರದ್ದು ಅಕ್ಕಿ ಒಂಬತ್ತು ಅವರ್ ಪಾಸ್ ಆಗಿದೆ. ಅಕ್ಕಿ ಫಿನಿಶಿಂಗ್ ನಲ್ಲಿದೆ, ಅದಕ್ಕೆ ವಿಡಿಯೋನಲ್ಲಿನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂಬತ್ತು ಅವರ್ ಪಾಸ್ ಆಗಿದೆ ಅಕ್ಕಿ ನೋಡಿ, ಫಿನಿಶಿಂಗ್ ಮಾಡ್ತಾ ಇದೆ ಮೊಹಸಿನ್ ಹೆಚ್ ಎಲ್ ಅವ್ರದ್ದು ಅಕ್ಕಿ. ಅದಕ್ಕೋಸ್ಕರ ವಿಡಿಯೋನಲ್ಲಿನೇ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಸೂಪರ್ ಸೂಪರ್ ಆಗಿ ಫಿನಿಶಿಂಗ್ ಮಾಡ್ತಾ ಇದೆ ಮೊಹಸಿನ್ ಹೆಚ್ ಎಲ್ ಅವ್ರದ್ದು ಅಕ್ಕಿ. ನೋಡಿ ಫ್ರೆಂಡ್ಸ್ ಎಲ್ಲ ಸೂಪರ್, ಅವ್ರ ಹೆಚ್ ಎಲ್ ಫ್ರೆಂಡ್ಸ್ ನೋಡಿ ಎಲ್ಲ ಬಂದಿದ್ದಾರೆ. ಒಂಬತ್ತು ಅವರ್ ಅಕ್ಕಿ ಆರಿ ತುಂಬಾನೇ ಒಳ್ಳೆ ಫಿನಿಶಿಂಗ್ ಮಾಡಿದೆ. ನಾನು ಕೂಡ ಸಹ ಅದಕ್ಕೆ ಅಪ್ಡೇಟ್ ಕೊಡ್ತೀರಾ, ವಿಡಿಯೋನಲ್ಲಿನೇ ಅಪ್ಡೇಟ್ ಕೊಟ್ಟಿದ್ದೀನಿ ನೋಡಿ. ತುಂಬಾ ಜನ ಸೇರಿದ್ದಾರೆ, ಮುನ್ನ ಅವರು ಎಲ್ಲ ತುಂಬಾ ಒಳ್ಳೆ ಫಿನಿಶಿಂಗ್ ಮಾಡಿದೆ ಅಕ್ಕಿ. ಮೊಹಸಿನ್ ಹೆಚ್ ಎಲ್ ಅವ್ರದ್ದು ಅಕ್ಕಿ ಎಂಟ್ ಅವರ್ ಮೂವತ್ ನಿಮಿಷ ಪಾಸ್ ಆಗಿ ಆಡ್ತಾ ಇರೋದು ವಿಡಿಯೋ ಇದು. ಇವ್ರಿಗೆ ಕೇಳೋಣ, ದಸ್ತಾ ಮಾಡಿದ್ರಲ್ಲ ಖದೀರ್ ಅವ್ರ, ಸ್ವಲ್ಪ ಇಲ್ಲಿ ನೋಡ್ಬೋದು. ಎಲ್ಲಿದೆ ಅಕ್ಕಿ ಸ್ವಲ್ಪ ತೋರಿಸಿ, ಎಲ್ಲಿ ಬರ್ತಾ ಇದೆ? ಹಾ, ಇಲ್ಲ ಬರ್ತಾ ಇದಲ್ಲ ನೋಡಿ, ಅವ್ರು ತೋರಿಸಿದಾರ ಅವ್ರದ್ದು ಅಕ್ಕಿ ಬಣ್ಣ ಬಂದಿ ಮಕ್ಷಿತ್ರವಲ್ಲ, ತುಂಬಾ ಚೆನ್ನಾಗಿ ಆಡ್ತಾ ಇದೆ ಅಕ್ಕಿ ನೋಡಿ. ಇವ್ರು ತುಂಬಾ ಛತ್ರಿ ನೋಡಿ ಮತ್ತೆ ಅಕ್ಕಿ ನೋಡಿ ಆರ್ತಾ ಇರೋದು. ಎಂಟ್ ಅವರ್ ಮೂವತ್ ನಿಮಿಷ ಪಾಸ್ ಆಗಿ ಆರ್ತಾ ಇರೋದು ವಿಡಿಯೋ ಇದು. ತುಂಬಾ ಒಳ್ಳೆ ಅಕ್ಕಿ, ಆಟನೂ ತುಂಬಾ ಚೆನ್ನಾಗಿ ಆಡ್ತಾ ಇದೆ. ಫ್ರೆಂಡ್ಸ್, ಮೊಹಸಿನ್ ಹೆಲ್ ಅವ್ರದ್ದು ಅಕ್ಕಿ ನೋಡಿ, ಎಂಟ್ ಅವರ್ ಪಾಸ್ ಆಗಿರೋದು ವಿಡಿಯೋ ಇದು. ಅಕ್ಕಿ ಇಲ್ಲ ಇದೆ ನೋಡಿ ಫ್ರೆಂಡ್ಸ್, ಛತ್ರಿ ನೋಡ್ಬೋದು ನೀವು ಫ್ರೆಂಡ್ಸ್. ಜಂಗ್ಲಿಗೆಲ್ಲ ಆಗ್ತಿದೆ ಅಲ್ಲ, ಒಂದ್ ಮೂವತ್ ನಲ್ವತ್ ಜಂಗ್ಲಿಗಿದೆ. ಅವ್ರ ಛತ್ರಿ ಹತ್ರನೂ ಹೋಗ್ ಬರುತ್ತೆ, ಅವ್ರು ಕೂಡ ಸಹ ಏನು ಮಾಡಕ್ಕಾಗಲ್ಲ. ಅದ್ ಚಮಕ್ ಕೊಟ್ರು ಕೂಡ ನೋಡಿ ಅಕ್ಕಿ ಮಕ್ಷಿ ತ್ರೆವಲ್ ತುಂಬಾ ಚೆನ್ನಾಗ್ ಆಡ್ತಾ ಇದೆ ಅಕ್ಕಿ. ತುಂಬಾನೇ ಖುಷಿ ಆಗತ್ತೆ ಈ ತರ ಆಟ ನೋಡಕ್ಕೆ ಅಕ್ಕಿದು. ತುಂಬಾ ಒಳ್ಳೆ ಆಟ ನೋಡಿ. ನಾವ್ ಹೇಳ್ತೀವಿ ಮಕ್ಷಿ ಮಕ್ಷಿ ತ್ರೆವಲ್ ಎಲ್ಲ ಬಣ್ಣ ಇವಾಗ ತುಂಬಾ ಕಡಿಮೆ ನೋಡಕ್ಕೆ. ನಮ್ ಟೂರ್ನಮೆಂಟ್ ನಲ್ಲಿ ಮೊಹಸಿನ್ ಅವ್ರು ಅಕ್ಕಿ ಬಿಟ್ಟಿದ್ದಾರೆ, ತುಂಬಾ ಒಳ್ಳೆ ಅಕ್ಕಿ ಬಿಟ್ರು ಮೊಹಸಿನ್ ಅವರು.
ತುಂಬಾ ಚೆನ್ನಾಗಿ ಆರ್ತಾ ಇದೆ. ಆ ಅಷ್ಟು ಚಮಕ್ ಕೊಟ್ರು ಕೂಡ ಅದು ಕಮಿಟ್ ಆಗ್ಬಿಟ್ಟಿದೆ ನಾನು ಆರ್ಬೇಕಂತ. ಸೊ ಕಮಿಟೆಡ್ ಲೈನ್ ಮಕ್ಷಿ ಅಂತ ಹೇಳ್ಬೋದು. ಅಷ್ಟೇ ಚೆನ್ನಾಗಿ ಹೋಗ್ತಾ ಇದೆ ನೋಡಿ. ಪಲ್ಲ ಗಿಲ್ಲ ಎಲ್ಲ ನೋಡಿ ಮುಂದೆ ಹೋಗ್ತಾ ಇದೆ ನೋಡಿ ಅಲ್ಲೇ. ಅಕ್ಕಿ ತುಂಬಾ ಚೆನ್ನಾಗಿ ಆರ್ತಾ ಇದೆ. ಫ್ರೆಂಡ್ಸ್, ಏಳು ಅವರ್ ಮೂವತ್ತು ನಿಮಿಷ ಆಗಿದೆ, ಅಕ್ಕಿ ಆರ್ತಾ ಇದೆ. ಛತ್ರಿ ನೋಡಿ, ಅವ್ರದ್ದು ಅಕ್ಕಿ ನೋಡಿ ತೋರಿಸ್ತೀನಿ ವಿಡಿಯೋ ನೋಡಿ. ಇಲ್ಲಿ ಬರ್ತಾ ಇದೆ ನೋಡಿ ಅಪಾರ್ಟ್ಮೆಂಟ್ ಮೇಲೆಯಿಂದ ನೋಡಿ. ಅಕ್ಕಿ ಬಣ್ಣ ಬಂದು ಮಕ್ಷಿ ತ್ರೆವಲ್ ತುಂಬಾನೇ ಚೆನ್ನಾಗಿ ಆರ್ತಾ ಇದೆ. ಫ್ರೆಂಡ್ಸ್ ಎಲ್ಲ ಬಂದಿದ್ರು ನೋಡೋಕೆ, ಹೆಚ್ ಎಲ್ ಇಲ್ಲಿಂದಾನೆ ಅವ್ರದ್ದು ಫ್ರೆಂಡ್ಸ್ ಎಲ್ಲ. ನೋಡಿ ಛತ್ರಿ ನೋಡಿ ನೋಡಿ ಅರ್ಧ ಅವರ್ಗೆ ಒಂದ್ಸತಿ ವಿಡಿಯೋ ಆಗ್ತಾ ಇರೋದು ನೋಡಿ. ಅಕ್ಕಿ ನೋಡಿ ತುಂಬಾ ಚೆನ್ನಾಗಿ ಆರ್ತಾ ಇದೆ. ಇಲ್ಲೇ ನೋಡ್ಬೋದು ನೋಡಿ, ಜಂಗ್ಲಿಗೆಲ್ಲ ನೋಡಿ ನೋಡಿ ಅಕ್ಕಿ ನೋಡಿ. ಏ ಮಾಷಾ ಅಲ್ಲ, ತುಂಬಾ ಚೆನ್ನಾಗಿ ಆರ್ತಾ ಇದೆ. ಮೊಹಸಿನ್ ಭಾಯ್, ಇನ್ನೊಂದ್ಸತಿ ತುಂಬಾ ಒಳ್ಳೆ ಅಕ್ಕಿ ಬಿಟ್ಟಿದ್ದೀರಾ, ಚೆನ್ನಾಗಿ ಆರ್ತಾ ಇದೆ ಅಕ್ಕಿ. ಫ್ರೆಂಡ್ಸ್, ಮೊಹಸಿನ್ ಹೆಚ್ ಎಲ್ ಅವ್ರದ್ದು ಅಕ್ಕಿ ಏಳು ಅವರ್ ಪಾಸ್ ಆಗಿ ಆರ್ತಾ ಇದೆ ನೋಡಿ. ಅವರು ಮೊಹಸಿನ್ ಹೆಚ್ ಎಲ್ ಅವರು ಎಲ್ಲರಿಗೂ ತಿನ್ಲಿ ಅಂತ ಹೇಳ್ಬಿಟ್ಟು ಖುಷಿಯಿಂದ ಕೇಕ್ ಕೂಡ ಸಹ ತಗೋ ತರಿಸಿದಾರೆ ನೋಡಿ. ಅವರು ಏರಿಯಾ ಇಂದ ಫ್ರೆಂಡ್ಸ್ ಬಂದಿದ್ದಾರೆ, ಅವರು ಕೂಡ ಸಹ ಇದಾರೆ ನೋಡಿ. ಏರಿಯಾನಿಂದ ಫ್ರೆಂಡ್ಸ್ ಮತ್ತೆ ಎಲ್ಲರೂ ಇದ್ದಾರೆ ಇಲ್ಲಿ
ಹಲೋ. ಹಾಂ ಸರ್, ಬರ್ಲಾ ಸರ್?
ನೋಡಿ. ಫ್ರೆಂಡ್ಸ್, ಛತ್ರಿ ಇದು ಮೊಹಸಿನ್ ಹೆಚ್ ಎಲ್ ಅವ್ರದ್ದು. ಅಕ್ಕಿ ನೋಡಿ ಮೇಲ್ಗಡೆ ಆರ್ತಾ ಇದೆ. ಫ್ರೆಂಡ್ಸ್ ನೋಡಿ, ಅಕ್ಕಿ ಇಲ್ಲೇ ಇದೆ. ಏಳು ಅವರ್ ಪಾಸ್ ಆಗಿರೋದು ವಿಡಿಯೋ ಇದು. ಅಕ್ಕಿ ತುಂಬಾನೇ ಚೆನ್ನಾಗಿ ಆರ್ತಾ ಇದೆ ನೋಡಿ. ಇವಾಗ ಇವ್ರದ್ದು ಅಕ್ಕಿದ್ದು ಛತ್ರಿ ನೋಡಿ, ಮತ್ತೆ ನೋಡಿ ಅಕ್ಕಿ ಇಲ್ಲ ಆರ್ತಾ ಇದೆ ನೋಡಿ, ಮುಂದೆ ಹೋಗ್ತಾ ಇದೆ. ಫ್ರೆಂಡ್ಸ್, ಎಲ್ ಬೇಕಂದ್ರೆ ಇದು ಹೊಸ ಡೌ, ಇದು ಮುಂದೆ ಆಡ್ತಾ ಇರೋದು ಅಕ್ಕಿ. ಬೆಳಗ್ಗೆಯಿಂದ ತುಂಬಾ ಮುಂದೆ ಹೋಗ್ತಾ ಇರ್ಲಿಲ್ಲ, ಇವಾಗಂತೂ ತುಂಬಾನೇ ಚೆನ್ನಾಗಿ ಆಡ್ತಾ ಇದೆ. ಚೇಂಜ್ ಮಾಡಿದೆ ಆಟ. ಚಿತ್ರವಲ್ಲ ಅಕ್ಕಿ ತುಂಬಾ ಒಳ್ಳೆ ಅಕ್ಕಿ ಆಡ್ತಾ ಇದೆ. ಎಲ್ಲರೂ ಶೋಕ್ ಮಾಡ್ತಾ ಇದ್ದಾರೆ. ಮತ್ತೆ ಏರಿಯಾದಿಂದ ಅವ್ರ ಫ್ರೆಂಡ್ಸ್ ಬಂದಿದ್ದಾರೆ, ಅವರು ಕೂಡ ಸಹ ನೋಡ್ತಾ ಇದ್ದಾರೆ ಇಲ್ಲಿ. ಮತ್ತೆ ಮೌಲಾನು ಇದಾರೆ ಇಲ್ಲೇ. ನಮ್ ಪಾರ್ಟಿಸಿಪೆಂಟ್ ಇವರು ಕೂಡ ಸಹ ನೆಕ್ಸ್ಟ್ ವಾರ ಅಕ್ಕಿ ಬಿಡ್ಬೇಕು ನಮ್ ಟೂರ್ನಮೆಂಟ್ ನಲ್ಲಿ. ಮತ್ತೆ ಏರಿಯಾ ಫ್ರೆಂಡ್ಸ್ ಬಂದಿದ್ದಾರೆ ನೋಡಕ್ಕೆ ನೋಡಿ. ಇಲ್ದೇ ಛತ್ರಿ ಅವ್ರದ್ದು ಅಕ್ಕಿ ನೋಡಿ ತೋರಿಸ್ತೀನಿ ನೋಡಿ. ಇಲ್ಲೇ ಇದೆ ನೋಡಿ, ಮೇಲೆ ಇಲ್ಲೇ ಇದೆ ಅಕ್ಕಿ, ಇಲ್ಲೇ ಛತ್ರಿ ನೋಡಿ.
ಹಾಂ ವಿಕಾಸ್.
ಏಳು ಎರಡಾಗುತ್ತೆ ಇರಿದು.
ಫ್ರೆಂಡ್ಸ್ ನೋಡ್ಬೋದು, ಇವಾಗ ಬರ್ತಾ ಇದೆ ನೋಡಿ ಮಕ್ಷಿತ್ ರೆವಲ್. ನನ್ಗಂತೂ ತುಂಬಾನೇ ಖುಷಿ ಆಯ್ತು ಈ ಅಕ್ಕಿದು ಆಟ ನೋಡಕ್ಕೆ. ನೋಡಿ ಫ್ರೆಂಡ್ಸ್, ಇದೇ ಛತ್ರಿ, ಇದೇ ನೋಡಿ ಅಕ್ಕಿ. ಫ್ರೆಂಡ್ಸ್, ಆರ್ ಅವರ್ ಪಾಸ್ ಆಗಿ ಆಡ್ತಾ ಇರೋದು ಅಕ್ಕಿ ನೋಡಿ. ಇಲ್ಲೇ ಇದ್ದಾರೆ ಓನರ್ ಮೊಹಸಿನ್ ಹೆಚ್ ಎಲ್ ಅವರು. ಮೊಹಸಿನ್ ಭಾಯ್, ತುಂಬಾ ಒಳ್ಳೆ ಅಕ್ಕಿ ಬಿಟ್ಟಿದ್ದೀರಾ, ತುಂಬಾ ನನ್ಗೆ ಖುಷಿ ಆಯ್ತು, ತುಂಬಾ ಚೆನ್ನಾಗಿ ಆಡ್ತಾ ಇದ್ದ,
ಖದೀರ್ ರಸ್ತಾ ಮಾಡಿದ್ದು.
ತುಂಬಾ ಚೆನ್ನಾಗಿ ಬಿಟ್ಟಿದ್ದೀರಾ ಅಕ್ಕಿ. ಮತ್ತೆ ನೋಡಿ ಇಲ್ಲೇ ಆಡ್ತಾ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಹಿಂಗೆ ಆಡ್ತಾ ಇರತ್ತೆ. ಇಲ್ಲಿ ತುಂಬಾನೇ ಬಿಲ್ಡಿಂಗ್ಸ್ ಇದೆ, ನೋಡ್ಬೋದು ನೀವು ಸರೌಂಡಿಂಗ್ ಆಗಿ. ನಾನು ಏನ್ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅಂದ್ರೆ ನೋಡಿ, ಇಲ್ಲೇ ಜಂಗ್ಲಿಗಳು ಇರತ್ತೆ, ಇಲ್ಲೇ ಬರ್ತಾ ಇರತ್ತೆ ಜಂಗ್ಲಿಗಳು, ಹೋಗ್ತಾ ಇರತ್ತೆ. ಎಲ್ಲ ಇದು ಮಾಡಿದ್ರು ಕೂಡ ಅದು ಕೇರೆ ಮಾಡಲ್ಲ. ಅದ್ರದ್ದು ಆಟ ನೋಡಿ ಹೆಂಗ್ ಆಡ್ತಾ ಇರತ್ತೆ ಅಕ್ಕಿ. ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಆಡ್ತಾ ಇದೆ. ನಾನು ಫರ್ದರ್ ಅಪ್ಡೇಟ್ ಕೊಡ್ತೀನಿ ನಿಮ್ಗೆ, ಲೊಕೇಶನ್ ಕೂಡ ಶೇರ್ ಮಾಡಿದ್ದೀನಿ. ಫ್ರೆಂಡ್ಸ್ ನೋಡೋ ಅವರು ಬಂದು ನೋಡ್ಬೋದು. ಮೊಹಸಿನ್ ಹೆಚ್ ಎಲ್ ಅವ್ರದ್ದು ಅಕ್ಕಿ ಮನೆ ಮೇಲೆ ಬಂದು ಆಡ್ತಾ ಇರೋದು ವಿಡಿಯೋ ಇದು. ನೋಡಿ ಛತ್ರಿ ಅವ್ರದ್ದು, ನೋಡಿ ಅಕ್ಕಿ ಆಡ್ತಾ ಇದೆ ಮೇಲೆ, ಮಕ್ಷಿತ್ ರೆವಲ್. ಫ್ರೆಂಡ್ಸ್ ನೋಡ್ಬೋದು, ಮೊಹಸಿನ್ ಹೆಚ್ ಎಲ್ ಅವ್ರದ್ದು ಅಕ್ಕಿ ನೋಡಿ ಮೇಲೆ ಇದೆ ಇವಾಗ ಅಕ್ಕಿ. ಅವ್ರದ್ದು ಛತ್ರಿ ನೋಡಿ, ಮತ್ತೆ ಅಕ್ಕಿ ನೋಡಿ ಇಲ್ಲೇ ಮೇಲೆ ಆಡ್ತಾ ಇದೆ ಅಕ್ಕಿ. ತುಂಬಾ ಚೆನ್ನಾಗಿ ಆಡ್ತಾ ಇದೆ ಫ್ರೆಂಡ್ಸ್. ಇದು ಐದ್ ಅವರ್ ಅಪ್ಡೇಟ್ ಕೊಡ್ತಾ ಇರೋದು, ಐದ್ ಅವರ್ ಪಾಸ್ ಆಗಿದೆ ಅಕ್ಕಿ ಆಡ್ತಾ ಇರೋದು. ತುಂಬಾ ತುಂಬಾ ಚೆನ್ನಾಗಿ ಆಡ್ತಾ ಇದೆ ಅಕ್ಕಿ. ನೋಡಿ ಸ್ವಲ್ಪ ಲೆಂತಿ ಮಾಡ್ತೀನಿ ವಿಡಿಯೋ, ನೋಡ್ಕೊಳ್ಳಿ ಇದರದ್ದು ಆಟ ನೋಡಿ. ಇವತ್ತು ಶೋಕ್ದಾರ್ಸ್ ಎಲ್ಲ ಬಿಸಿ ಇರ್ತೀರಾ, ನಾನು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಅದ್ನಲ್ಲಿ ನಾನು ನೋಡಿ ಬಿಸ್ಲು ಯಾವಾಗ ಬಿಸ್ಲಿದ್ರೆ ಅಕ್ಕಿ ಮೇಲೆ ಆಗ್ಬಿಡುತ್ತೆ.
काम हो रहा है क्या? हेलो, काम हो रहा है।
ನೋಡಿ ಫ್ರೆಂಡ್ಸ್, ಸ್ವಲ್ಪ ಕೆಳಗಡೆ ಇತ್ತು ನೋಡಿ ಅಕ್ಕಿ. ಇವಾಗ ಇದೇ ತರ ಆರ್ತಾ ಇರೋದು ಫ್ರೆಂಡ್ಸ್ ಇದಕ್ಕೆ.
ಅದು
ನೋಡಿ ಇಲ್ಲೇ ಇದೆ ಛತ್ರಿ,
अच्छा खेल रहा है अभी।
ಮತ್ತೆ ನೋಡಿ ಇಲ್ಲೇ ಅಕ್ಕಿ.
चलो।
ಫ್ರೆಂಡ್ಸ್ ನೋಡಿ ಛತ್ರಿ ಮೋಸಿನವ್ರದ್ದು ಅಕ್ಕಿ ನೋಡಿ ಇಲ್ಲೇ ಆರ್ತಾ ಇದೆ. ತುಂಬಾ ಚೆನ್ನಾಗಿ ಆರ್ತಾ ಇದೆ ಫ್ರೆಂಡ್ಸ್ ಅಕ್ಕಿ ಮೊಹಸಿನ್ ಹೆಚ್ ಎಲ್ ಅವ್ರದ್ದು. ಮೂರ್ ಅವರ್ ಪಾಸ್ ಆಗಿರೋದು ವಿಡಿಯೋ ಇದು. ನೋಡಿ ಇಲ್ಲೇ ಆರ್ತಾ ಇದೆ ಅಕ್ಕಿ. ತುಂಬಾ ಚೆನ್ನಾಗಿ ಪಲ್ಲ ಮತ್ತೆ ಕೆಳಗಡೆಯಿಂದ ಬರುತ್ತೆ, ಈ ಕಡೆ ಹೋದ್ರೆ ಮೇಲೆ, ಮುಂದೆ ಹೋದ್ರೆ ಮೇಲೆ ಹಾಕ್ಬಿಡುತ್ತೆ ಅಕ್ಕಿ. ನೋಡಿ ಇವಾಗ ಬರುತ್ತೆ ನೋಡಿ ಫ್ರೆಂಡ್ಸ್ ಅಕ್ಕಿ. ನೋಡಿ ಇದೆ ಛತ್ರಿ, ನೋಡಿ ಇದೆ ಅಕ್ಕಿ ಮೇಲೆನ. ಫ್ರೆಂಡ್ಸ್ ಮೊಹಸಿನ್ ಹೆಚ್ ಎಲ್ ಅವ್ರದ್ದು ಅಕ್ಕಿ ನೋಡಿ ನಾಲ್ಕು ಅವರ್ ಪಾಸ್ ಆಗಿ ಆರ್ತಾ ಇರೋದು ವಿಡಿಯೋ ಇದು. ನೋಡಿ ಅಕ್ಕಿ ಆರ್ತಾ ಇದೆ, ಛತ್ರಿ ಇದೆ, ಅಕ್ಕಿ ತುಂಬಾನೇ ಚೆನ್ನಾಗಿ ಆರ್ತಾ ಇದೆ. ಮೇಲೆ ಕೆಳಗಡೆ ಮತ್ತೆ ನೋಡಿ ಅಕ್ಕಿ. ಅಕ್ಕಿ ಆಟ ತುಂಬಾನೇ ಇಷ್ಟ ಆಯ್ತು ನನ್ಗೆ. ಡೀಸೆಂಟ್ ಆಟ, ಏನು ಹುಡ್ಕೋದು ಬೇಕಾಗಿಲ್ಲ ಅಕ್ಕಿಗೆ. ನೋಡಿ ಹೆಂಗೋಗುತ್ತೆ ನೋಡಿ ಇವಾಗ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಆಡ್ತಾ ಇದೆ. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು ಇವ್ರದ್ದು ಮಕ್ಷಿ ತ್ರೇವಲ್ ಲೈನ್ ಅಕ್ಕಿ. ನೋಡಿ ಇಲ್ಲೇ ಇದಾರೆ ಧಾವಡಿ ಓನರ್ ಮೊಹಸಿನ್ ಅವರು, ಅವರೇ ಅಕ್ಕಿ ಬಿಟ್ಟಿರೋದು. ಮತ್ತೆ ನೋಡಿ ದಸ್ತಾ ಮಾಡಿರೋಂತ ಖದೀರ್ ಅವರು, ಮತ್ತೆ ಮೌಲಾ ಇದಾರೆ, ಮುನ್ನಾಬೈ ಇದಾರೆ, ಎಲ್ಲ ಶೋಕ್ ಮಾಡ್ತಾ ಇದಾರೆ ನೋಡಿ. ಹ್ಮ್ ಸೂರಿ ಅವರು ಮತ್ತೆ ಸೈಯದ್ ಅವ್ರ ಹತ್ರನು ತುಂಬಾ ಚೆನ್ನಾಗಿ ಅಕ್ಕಿ ಇಟ್ಟಿದ್ದಾರೆ.
ಸೂರಿ.
ಎಲ್ಲರೂ ಶೋಕ್ ಮಾಡ್ತಾ ಇದ್ದಾರೆ ನೋಡಿ. ಅಕ್ಕಿ ಆರ್ತಾ ಇದೆ ನೋಡಿ ಫ್ರೆಂಡ್ಸ್ ಎಲ್ಲ. ನೋಡಿ ಛತ್ರಿ ತುಂಬಾ ಚೆನ್ನಾಗಿ ಆರ್ತಾ ಇದೆ ಫ್ರೆಂಡ್ಸ್ ಅಕ್ಕಿ. ಅಪ್ಡೇಟ್ ಕೊಡ್ತೀನಿ ನಾನು ಮತ್ತೆ. ಇದ್ ನಾಲ್ಕು ಅವರ್ ಆಗಿ ಆರ್ತಾ ಇರೋದು ವಿಡಿಯೋ.
ಇಲ್ಲ ಜಾಸ್ತಿ ಮಾಡಿದ್ರೆ ಇವತ್ತು ಒಂದು ಜಾಸ್ತಿ ಏಳೆಂಟು ಜೊತೆ ಮಾಡಿದೆ, ಏಳೆಂಟು ಜೊತೆ ಮಾಡಿದ್ಮೇಲೆ ಜವಾನ್. ಈಗ ಅಪ್ಪನ ಬಾಕಿ ಮಾಡಿ.
ನೋಡಿ, ಮೊಹಸಿನ್ ಹೆಚ್ ಎಲ್ ಅವ್ರದ್ದು ಮಕ್ಷಿ ತ್ರೇವಲ್. ಇವಾಗ ಕರೆಕ್ಟ್ ಆಗಿ ನಾನು ನೋಡುವಾಗ ಕೆಳಗಡೆ ನೋಡ್ಬೋದು ನೀವು ವಿಡಿಯೋನಲ್ಲಿ. ಆದ್ರೆ ಇದು ತುಂಬಾ ಮೇಲೆ ಹಾರ್ತಾ ಇತ್ತು ಅಕ್ಕಿ. ಒನ್ ಅವರ್ಗೆ ಒಂದ್ಸತಿ ಕೆಳಗಡೆ ಬರ್ತಾ ಇದೆ ಅನ್ಸುತ್ತೆ. ವಿಡಿಯೋ ಮಾಡೋವಾಗ ನಿಮ್ಗೆ ನೋಡಿ ಕೆಳಗಡೆ ಕಾಣತ್ತೆ ನೋಡಿ, ಇದೇ ಛತ್ರಿ ಇವ್ರದ್ದು, ಇದೇ ಅಕ್ಕಿ ನೋಡಿ. ಇವಾಗ ಮೇಲೆ ಆಗೋಯ್ತು, ತುಂಬಾ ಮೇಲೆ ಹಾರ್ತಾ ಇತ್ತು ಫ್ರೆಂಡ್ಸ್ ಇದು ಅಕ್ಕಿ. ಇವಾಗ ಕೆಳಗಡೆ ಬಂದಿದ್ದು ನೋಡಿ. ಸ್ವಲ್ಪ ತೋರಿಸ್ತೀನಿ ನಿಮ್ಗೆ ಅಕ್ಕಿ ಎರಡ್ ಅವರ್ ಪಾಸ್ ಆಗಿ ಹಾರ್ತಾ ಇರೋದು ವಿಡಿಯೋ ಇದು ನೋಡಿ, ಮೇಲೆ ಆಗೋಯ್ತು.